Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಯಾವ ವಾರ ಅಂತ ಹೇಳಿದ್ರೆ ಇವತ್ತು ಬಂದು ಥರ್ಸ್ಡೇ, ಹೌದು. ಸೊ ಇವತ್ತು ಗುರುವಾರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿದೆ. ಏನಪ್ಪ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೌದು. ಸೊ ಮಾರ್ನಿಂಗ್ ಅಮ್ಮನ ಮನೇಲೇ ಇದ್ದ ಚಿರು, ಸೊ ಅಲ್ಲೇ ಕಳಿಸಿದ್ರು ಅವ್ರನ್ನ. ಸೊ ನಾನು ತಿಂಡಿಗೆ ಪುರಿ ಮಾಡಿಬಿಟ್ಟು ನಾನು ಏನು ಹೇಳ್ತಾರೆ ಓಟ್ಸ್ ಪುಡ್ಡಿಂಗ್ ಮಾಡಿಕೊಂಡು ತಿನ್ಕೊಂಡು ಇವಾಗ I mean ಇಲ್ಲೇ ಮೇಲ್ಗಡೆನೇ ತೊಗೊಂಡು ಬಂದು ಇವಾಗ ತಿಂದೆ. ಬೇಗನೆ ತಿನ್ನಬೇಕಿತ್ತು, ಬಟ್ ಟೈಮ್ ಆಗಲಿಲ್ಲ. ತಿಂಡಿ ತಿಂದು ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟು ಇವಾಗ ಮೇಲೆ ಎಲ್ಲ ರೆಡಿ ಮಾಡ್ಕೊಂಡು ಬಂದು ಇವಾಗ ಇಲ್ಲೇ ತಿಂದ್ಬಿಟ್ಟು ಕೂತ್ಕೊಂಡು ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೌದು. ಸೊ ನೆಕ್ಸ್ಟ್ ಟೈಮ್ ನಾನು ಖಂಡಿತ ನಾನು ನಾನು ಕೂಡ ಓಟ್ಸ್ ಪುಡ್ಡಿಂಗ್ದು ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಸೊ ಇವಾಗ ಬನ್ನಿ, ಈಗ ತುಂಬ ಕೆಲಸ ಇದೆ ಇವತ್ತು, ಫುಲ್ ಬ್ಯುಸಿ ಡೇ. ಸೊ ಅದಕ್ಕೋಸ್ಕರ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಷ್ಟೊಂದು ಬ್ಯುಸಿ ಅಂದರೆ ನೋಡ್ತಾ ಇರ್ಬೋದು ನನ್ನ ಸ್ಯಾರೀಸು. ಸೊ ಇವೆರಡು ಬ್ಯಾಗಲ್ಲೂ ಸ್ಯಾರೀಸ್ ಇದೆ, ಆ ಕಡೆ ಪಕ್ಕದಲ್ಲೂ ಸ್ಯಾರೀಸ್ ಇದೆ. ಸೊ ಇಲ್ಲಿರೋದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಅಮ್ಮನ ಮನೇಲೇ ಇದೆ ಜಾಸ್ತಿ ಸ್ಯಾರೀಸ್ ಎಲ್ಲ ಹೇಳಬೇಕಂದ್ರೆ. ಹಾಗೆ ಚೆನ್ನಾಗಿರೋ ಸ್ಯಾರೀಸ್, I mean ರೇಷ್ಮೆ ಸೀರೆ ಆಗಿರ್ಬೋದು, ಅದೆಲ್ಲ ಎಲ್ಲೋ ನಾನು ಇಲ್ಲಿ ತೊಗೊಂಡು ಬಂದಾಗ ಇರೋವಂಥ ಸ್ಯಾರೀಸ್ ಬಿಟ್ಟರೆ ಫುಲ್ ಎಲ್ಲ ಅಲ್ಲೇ ಇರೋದು. ಬೇರೆ ಕ್ಯಾಟ್ಲಾಗ್ ಸ್ಯಾರಿ ಎಲ್ಲ ಸ್ಯಾರಿನೂ ಅಲ್ಲೇ ಇರೋದು. ಯಾಕಂದರೆ ಅಮ್ಮ ಇಲ್ಲಿ ಚೆನ್ನಾಗಿ I mean grand sarees, costly sarees ನನ್ನ ಹತ್ರ ಇರೋಕ್ಕೂ ಬಿಡೋದಿಲ್ಲ, ಯಾಕಂದರೆ ನಾನು ಕ್ಲೀನಾಗಿ ಇಟ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇರುತ್ತೆ. ಸೊ ಇದನ್ನು ಇಟ್ಕೊಳ್ಳೋದಕ್ಕೆ ಇವಾಗ ನನ್ನ ಹತ್ರ ಜಾಗ ಇಲ್ಲ, I mean ವಾರ್ಡ್ರೋಬಲ್ಲಿ ಸ್ಪೇಸ್ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಲಾಸ್ಟ್ ಒಂದು ಲಾಸ್ಟ್ ವೀಕಲ್ಲಿ ಫುಲ್ಲು ಎಲ್ಲ ಕ್ಲೀನ್ ಮಾಡಿದಾಗ ನೋಡಿದೆ, ಜಸ್ಟ್ ಟಾಪ್ಸು ಮತ್ತು ಕುರ್ತಾ ಸೆಟ್ಸು. ಸೊ ಇದು ವೆಸ್ಟರ್ನ್ ವೇರ್, ಇದಕ್ಕೆ ಸ್ಪೇಸ್ ಸಾಕಾಗೋ ಡೌಟ್ ಆಗ್ತಿದೆ. ಬಟ್ ಇದನ್ನು ಎಲ್ಲಿಡೋದು ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಆರ್ಡರ್ ಮಾಡಿದ್ದೆ. ಸೊ ಅದು ಬಂದಿದೆ. ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟು ರೀಚ್ ಆಗಿಲ್ಲ, ಯಾಕಂದರೆ ನಾನು ಸ್ವಲ್ಪ ದೊಡ್ಡದು ಮಾಡಿದ್ದೆ, ಚಿಕ್ಕದು ಬಂದಿದೆ. ಬಟ್ it's okay, ನೋಡೋಣ ಅದರಲ್ಲೇ ಹೆಂಗೆ ಇಡ್ಸುತ್ತೆ ಅಂತ ಗೊತ್ತಿಲ್ಲ, ಬಟ್ ಅದರಲ್ಲೇ ಹಾಕಿಡೋಣ ಅಂತ. ಯಾವ ಥರ ಬ್ಯಾಗ್ ಅಂತ ತೋರಿಸ್ತೀನಿ. ಹಾಗೆ ಅಲ್ಲಿ ಬಟ್ಟೆನೂ ಕೂಡ ಇದೆ, ಬಟ್ಟೆ ಎಲ್ಲ ಮಡಚಬೇಕು. ನೆನ್ನೆಲ್ಲ ಫುಲ್ ಬಟ್ಟೆ ವಾಶ್ ಮಾಡಿದ್ದಾಯಿತು. ಸೊ ಅದಕ್ಕೆ ನಾನು ಯಾವುದೇ ರೀತಿ ವ್ಲಾಗ್ನ ಮಾಡಲಿಲ್ಲ. ಫುಲ್ ವಾಷಿಂಗ್ ಕೆಲಸನೇ ಆಯಿತು ಮಾರ್ನಿಂಗಿಂದ ಈವ್ನಿಂಗ್ ತನಕನೂ. ನನಗೆ ಒಂದು ಫೋರ್ ತರ್ಟಿ ತನಕನೂ ವಾಷಿಂಗ್ ಕೆಲಸನೇ ಆಯ್ತು ಅಂತ ಹೇಳ್ಬೋದು ಮಾರ್ನಿಂಗಿಂದ. ಸೊ ಅದಕ್ಕೋಸ್ಕರ ಇವತ್ತು ಈ ಬಟ್ಟೆ ಎಲ್ಲ ಕ್ಲೀನಾಗಿ ಜೋಡಿಸಿಟ್ಟು ಹಾಗೆ ನಾನು ಸ್ಯಾರಿ ಯಾವ ರೀತಿ ಆರ್ಗನೈಸ್ ಮಾಡ್ತೀನಿ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಕೀಪ್ ವಾಚಿಂಗ್, ಮಿಸ್ ಮಾಡ್ದಂತೆ ವೀಡಿಯೋನ ಎಂಡ್ ತನಕ ನೋಡಿ. ಸೊ ನಿಮಗೂ ಇಷ್ಟ ಆಗುತ್ತಾ ಅಂತ ಹೇಳಿ. ಬಟ್ ನನಗೆ ನೋ ಐಡಿಯಾ, ಇನ್ನು ಯಾವುದೇ ರೀತಿ ಐಡಿಯಾ ಇಲ್ಲ ಇನ್ನೇನು ಮಾಡಬೇಕಂತ ಹೇಳ್ಬಿಟ್ಟು. ಸೊ ವಾರ್ಡ್ರೋಬ್ ಕೂಡ ನನ್ನ ಮಕ್ಳಿಗೆ ತರಿಸ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಬಟ್ ಇನ್ನು ದೊಡ್ಡದು ತೊಗೊಳ್ಬೇಕು ಅನ್ನೋದಕ್ಕೆ ಬೇಡ, ಏನೋ ಬೇರೆ ಪ್ಲ್ಯಾನೇ ಇದೆ. ಸೊ ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಬೇಡ ಅಂದ್ಕೊಂಡಿದ್ದೀವಿ. ಸೊ ಅಮ್ಮನ ಮನೇಲಿರೋದು ತಂದುಬಿಟ್ರಂತೂ ಸಾಕಾಗೋದಿಲ್ಲ. ಅದನ್ನೇ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ. ನನ್ನ ಹಸ್ಬೆಂಡ್ ನನ್ನದನ್ನೇ ಟೇಬಲ್ ಮೇಲೆ ಇಟ್ಬಿಟ್ಟು ನೀನೇ ಎಲ್ಲ ಜೋಡಿಸ್ಕೊಬಿಡು ಅಂತ ಹೇಳ್ತಾಯಿದ್ರು. ಸೊ ಹಾಂ, ಅಷ್ಟೊಂದು ಸ್ಪೇಸ್ ಬೇಕಾಗಿದೆ ಅಂತ. ಸೊ ಬನ್ನಿ, ಇವಾಗ ಸ್ವಲ್ಪ ಫುಲ್ ಕ್ಲೀನಿಂಗ್ ಇದೆ. ಸೊ ಇದೆಲ್ಲ ಫುಲ್ ಈಗ ಆರ್ಗನೈಸ್ ಮಾಡಿಬಿಟ್ಟು ಸ್ಯಾರಿ ಎಲ್ಲ ಹಾಗೆ ಬಟ್ಟೆ ಎಲ್ಲ ಮಡಚಿಟ್ಟು ಈಗ ಮೇಲಿಂದ ಕೆಳಗಡೆ ತನಕ ಇವತ್ತು ನಾನು ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ಹಾಗೆಯೇ ಸ್ವಲ್ಪ ಶಾಪಿಂಗ್ ಕೂಡ ಹೋಗೋದಿದೆ, ಗ್ರೋಸರಿ ಶಾಪಿಂಗಿಗೆ. ಸೊ ಹೇಗೋಗುತ್ತೆ, ಎಷ್ಟೊತ್ತಿಗೆ ಹೋಗೋದು ನೋ ಐಡಿಯಾ. ಸೊ ಹೇಗೋಗುತ್ತೋ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So keep watching.
ಫ್ರೆಂಡ್ಸ್, ಇವಾಗ ಫಸ್ಟ್ ಬಟ್ಟೆ ಮಡಚಿಟ್ಬಿಡೋಣ ಅಂತ ಬಂದೆ, ಕೂತ್ಕೊಂಡಿದ್ದೀನಿ. ಸೊ ಸ್ವಲ್ಪ ಅವತ್ತು ವಾಶ್ ಮಾಡಿದ್ದು ಇತ್ತು, ಹಾಗೆಯೇ ಇನ್ನೊಂದೇನೆಂದರೆ ನೆನ್ನೆನೇ ಜಾಸ್ತಿ ವಾಶ್ ಮಾಡಿದ್ದೆ ಆಯಿತು ಅಂತ ಹೇಳ್ಬೋದು. ಸೊ ಪೂಜೆ ಅದು ಇದು ಅಂತ ಸ್ವಲ್ಪ ಜಾಸ್ತಿನೇ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು. ಸೊ ವಾಶ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಸೊ ಎಲ್ಲನೂ ಕೂಡ ಇವಾಗ ಕೂತ್ಕೊಂಡು ಮಡ್ಚಿಬಿಡ್ತದೆ. ನಾನು ಒಂದೊಂದು ಸಲಿಗೆ ಅಲ್ಲಲ್ಲೇ ಮಡ್ಸ್ಕೊಬಿಡ್ತೀನಿ. ನಾನು ಸ್ವಲ್ಪ ಇದಾಗಲೇ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕೋಬಿಡ್ತೀನಿ. ಬಟ್ ಅಕಸ್ಮಾತ್ ಏನಾದರೂ ಫಂಕ್ಷನ್ ಇತ್ತು, ಅಲ್ಲಿ ಇಲ್ಲಿ ಹೋದ್ವಿ ಹೋಗಿದ್ವಿ ಅಂತ ಹೇಳಿದ್ರೆ ಈ ರೀತಿ ಬಟ್ಟೆ ಜಾಸ್ತಿ ಆದಾಗ ಈ ರೀತಿ ಮಡ್ಚ್ಕೋಬೇಕಾಗುತ್ತೆ. ನನಗೆ ಮಡ್ಚೋದು ಅಂದರೆ ಬೇಜಾರು, ಬೇಕಾದ್ರೆ ವಾಶ್ ಮಾಡಿಬಿಡ್ತೀನಿ, ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಈಗ ಫೈನಲಿ ಕುತ್ಕೊಂಡು ಮಡಚ್ತಾ ಇದ್ದೀನಿ. ಸೊ ಆಲ್ರೆಡಿ ಸ್ವಲ್ಪ ಮಡಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಮಡಚಿ ಇದನ್ನು ಎತ್ತಿಟ್ಬಿಟ್ರೆ ಸ್ಯಾರಿನೆಲ್ಲ ಆರ್ಗನೈಸ್ ಮಾಡಬೇಕು ಇವಾಗ ಕುತ್ಕೊಂಡು ಮತ್ತೆ.
ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಆಲ್ರೆಡಿ ಈಗ ಸ್ಯಾರಿ ನಾನು ಆರ್ಗನೈಸ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ತರಿಸಿದ್ದೀನಿ, ಒಂದು ಬುಕ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಇದೇ ಸ್ಟೋರೇಜು, I mean ಈ ರೀತಿದೇ ತೊಗೊಂಡೆ. ಯಾಕಂದರೆ ಇವಾಗ ನಾನು ಈ ರೀತಿ ಎಲ್ಲ ಬ್ಯಾಗ್ಸ್ ತೊಗೊಂಡು ಕೂಡ ನನಗೆ ಏನು ಯೂಸ್ ಆಗುತ್ತೆ, ಬಟ್ ಸ್ಪೇಸ್ ಸಾಕಾಗ್ತಿಲ್ಲ. ವಾಟರ್ಫಾಲ್ ಇದೇ ಒಂದಷ್ಟು ಸ್ಪೇಸ್ ಇರುತ್ತೆ, ಬಟ್ ಇದನ್ನು ಬೇರೆ ಒಂದು ಇಲ್ಲಿ ಫುಲ್ಲು ಸ್ಯಾರಿ ಹಾಕ್ಬಿಟ್ಟು ಬೇರೆ ಕಡೆ ಒಂದು ಶಿಫ್ಟ್ ಮಾಡೋಣ.
ನಾನು
ನಾನು ರೆಗ್ಯುಲರಾಗಿ ಸ್ಯಾರಿ ಕೂಡ ವೇರ್ ಮಾಡೋದಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ಫುಲ್ಲು ಸ್ಯಾರಿನ ಫುಲ್ ಮಾಡಿ ಫಿಲ್ ಮಾಡಿಬಿಟ್ಟು ಒಂದು ಸೈಡ್ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಕಾದಾಗ ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದು ಸ್ವಲ್ಪ ಇನ್ನೂ ದೊಡ್ಡದು ಬರುತ್ತೆ ಅಂತ, ಬಟ್ it's okay, ಈಗ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಸಾಕು, ನೋಡೋಣ ಇದು ಎಷ್ಟು ದಿನ ಆಗುತ್ತೆ ಅಂತ. ಸೊ ಈ ಸ್ಯಾರಿ ಫುಲ್ ಹಿಡಿಯುತ್ತಾ ಅಂತಲೂ ಕೂಡ ಡೌಟು. ಸೊ ಇದೊಂದು ಬ್ಯಾಗ್ ಸ್ಯಾರಿ ಇದೆ, ಇದೇ ಥರ ಇನ್ನೊಂದು ಬ್ಯಾಗ್ ಇದೆ, ಹಾಗೆ ಫುಲ್ ಇಲ್ಲೆಲ್ಲ ಕೂಡ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನ ಎತ್ತಿಡಬೇಕು. ಸೊ ಇದನ್ನು ಸ್ಯಾರೀಸ್ ಎಲ್ಲ ಫುಲ್ ಈಗ ಎತ್ತಿಟ್ಬಿಟ್ರೆ ಈಗ ಏನಾದರೂ ಕ್ಲೀನ್ ಮಾಡ್ಕೊಂಡು ಬರೋಂಥದ್ದೇ. ಸೊ ಬನ್ನಿ, ಸ್ಯಾರಿ ಎಲ್ಲ ಜೋಡಿಸಿಟ್ಟಾದ್ಮೇಲೆ ಯಾವ ರೀತಿ ನಾನು ಸೆಟ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಾನು ಇಲ್ಲೇನು ಮಾಡಿದ್ದೆ ಅಂದರೆ ಫುಲ್ಲು ಸಿಂಪಲ್ ಸ್ಯಾರಿ ಎಲ್ಲ ಒಂದು ಬ್ಯಾಗಿಗೆ ಹಾಕ್ಬಿಟ್ಟಿದ್ದೆ. I mean ಈಗ ಟೆಂಪಲ್ಗೆ ವೇರ್ ಮಾಡ್ಕೊಂಡು ಹೋಗೋ ಸ್ಯಾರಿ ಆ ರೀತಿ ಎಲ್ಲ ಫುಲ್ಲು ಒಂದು ಸೈಡ್ ಇಟ್ಕೊಬಿಟ್ಟಿದ್ದೆ. ಸೊ ಇನ್ನೂ ಒಂದು ಬ್ಯಾಗಲ್ಲಿ ಫುಲ್ ಇನ್ನೂ ಸ್ಟಿಚ್ ಮಾಡಿಸ್ತಿರೋ ಸ್ಯಾರೀಸ್ ಎಲ್ಲ ಇಟ್ಟಿದ್ದೀನಿ. ಸೊ ಅದು ನನ್ನ ಹಸ್ಬೆಂಡ್ ವಾಟರ್ಫಾಲೇ ಸೈಡಲ್ಲಿ ಇಟ್ಕೊಬಿಟ್ಟಿದ್ದೀನಿ. ಸೊ ಅದು ಹಂಗೇನೆ ಇರಲಿ ಅಲ್ಲೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಿಂಪಲ್ ಸ್ಯಾರೀಸ್ ಎಲ್ಲ ಇಲ್ಲಿ ಇಟ್ಬಿಟ್ಟಿದ್ದೆ ನಾನು. ಸೊ ನಾನು ಸ್ಯಾರಿ ಕಲೆಕ್ಷನ್ಸ್ ಮಾಡ್ಕೊಂಡು ನೋಡ್ತಾ ಇರ್ಬೋದು. ಈ ಬ್ಯಾಗ್ ಫುಲ್ ಇಡ್ಸೋಕ್ಕಾಗಲಿಲ್ಲ ನನ್ನ ಸ್ಯಾರಿನ. ನಾನು ಹೇಳ್ದಾಗೆ ಸ್ವಲ್ಪ ದೊಡ್ಡದು ಅಂದ್ಕೊಂಡು ಬುಕ್ ಮಾಡಿದೆ, ಬಟ್ it's okay. ಹಿಂಗೋ ಒಂದು ಗ್ರ್ಯಾಂಡ್ ಸ್ಯಾರೀಸ್ I mean ರೆಗ್ಯುಲರಾಗಿ ಉಟ್ಕೋ ಹೋಗೋಂಥದ್ದು ಇಲ್ಲಿ ಇಟ್ಟಿದ್ದೀನಿ. ಎರಡು ಬ್ಯಾಗಲ್ಲೂ ಕೂಡ I mean ಯಾವಾಗಲೂ ಉಟ್ಕೊಂಡು ಹೋಗೋವಂಥ ಸ್ಯಾರಿ, I mean simple ಸ್ಯಾರೀಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿ ಸಿಗಲಿ ಸಿಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಮರ್ಜೆನ್ಸಿ ಸಿಗಲಿ ಕೂಡ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಕೊಂಡೆ. ಸೊ ಇಲ್ಲಿ ಏನಾದರೂ ನನ್ನ ಸೀರೆ ಉಟ್ಕೋಬೇಕು ಅಂದರೆ ಓ ಮೈ ಗಾಡ್, ತುಂಬ ತೆಗೆದು ನೋಡಬೇಕು. ಸೊ ಇದೊಂದು ಮೈಸೂರು ಸಿಲ್ಕ್ ಸ್ಯಾರಿ ಇಲ್ಲಿ ಇದೆ. ಹಾಗೆ ಇದು ವರಮಹಾಲಕ್ಷ್ಮಿ ಹಬ್ಬದ್ದು, ಇದು ಸ್ಟಿಚ್ ಮಾಡಿಲ್ಲ. ಸ್ಟಿಚ್ ಮಾಡಿಲ್ದಿರೋದೇ ಒಂದು ಸ್ಯಾರಿ ಬ್ಯಾಗ್ ಹಾಕಿದ್ದೀನಿ. ಆ ಬ್ಯಾಗ್ ಒಳಗಡೆ ಇದನ್ನು ಕೂಡ ಹಾಕ್ಬಿಡ್ಬೇಕು ಇವಾಗ. ಸೊ ಇವಾಗ ಇದಕ್ಕೆ ಒಂದು ಬಟ್ಟೆ ಹಾಕಿ ಮೇಲೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀನಿ, ಯಾಕಂದರೆ ಧೂಳೆಲ್ಲ ಹೋಗ್ಬಿಡುತ್ತೆ ಒಳಗಡೆ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿ ಟೈಟಾಗಿ ಒಂದು ಕಡೆ ಎತ್ತಿಡ್ಬೇಕೀಗ. ಇದನ್ನು ಬೇರೆ ಎತ್ತಿಡೋಕೆ ಬೇರೆ ಒಂದಷ್ಟು ಜಾಗ ಬೇಕು. ಓ ಮೈ ಗಾಡ್, ನೋಡೋಣ ಬನ್ನಿ ಈಗ. ಸೊ ಇದಾದಮೇಲೆ ನಾನು ನೋಡ್ತಾ ಇರ್ಬೋದು, ನನ್ನ ರೂಮ್ ಫುಲ್ ಮೆಸ್ಸಪ್ ಆಗ್ಬಿಟ್ಟಿದೆ, ಟ್ರೈಪೋಡ್ ಕೆಳಗಡೆ ಬಿದ್ದೋಗಿದೆ. ಸೊ ಬಟ್ಟೆನೂ ಕೂಡ ನೋಡ್ಬೋದು, ಅಷ್ಟು ಮಡ್ಚಿ ಕೂಡ ಇಟ್ಟಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ನನ್ನ ರೂಮ್ನ ಕ್ಲೀನ್ ಮಾಡಬೇಕು. ಬಿಫೋರ್ ಆಫ್ಟರ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ಬೆಡ್ಶೀಟ್ ಕೂಡ ಎಲ್ಲ ವಾಶ್ ಮಾಡೋದಕ್ಕೆ ಹಾಕ್ಬಿಟ್ಟಿದ್ದೀನಿ. ಇವಾಗ
ನಾವು ಹೊಸ್ಕೊಳ್ಳೋಂಥ ಬ್ಲ್ಯಾಂಕೆಟ್ ಕೂಡ ಹಾಕಬೇಕು ವಾಶ್ಗೆ ಇವತ್ತು. ಸೊ ನೋಡೋಣ, ಫಸ್ಟ್ ಇವಾಗ ಇದನ್ನೆಲ್ಲ ಹಾಕಿ ಬೇರೆ ಹೊಸದೆಲ್ಲ ಹಾಕಿ ಫುಲ್ಲು ಕ್ಲೀನ್ ಮಾಡಬೇಕು. ಇಷ್ಟು ಮೆಸ್ಸಪ್ ಆಗಿದೆ ನನ್ನ ರೂಮ್ ಅಂತ ಹೇಳ್ಬೋದು. ಸೊ ಬನ್ನಿ ನೋಡೋಣ ಹೇಗೆ ಹೋಗುತ್ತೆ, ಹೇಗೆ ಕ್ಲೀನ್ ಮಾಡ್ತೀನಿ. ಈಗ ಆಲ್ರೆಡಿ ಟೈಮ್ ಬಂದು ಟೂ ಟೂ ಫಿಫ್ಟೀನ್ ಆಗಿಬಿಟ್ಟಿದೆ, ನೋಡೋಣ.
ಫ್ರೆಂಡ್ಸ್, ಇವಾಗ ಎಲ್ಲ ಬಟ್ಟೆ ಎಲ್ಲ ಎತ್ತಿಟ್ಟಾಯಿತು. ಸೊ ನನ್ನ ಸ್ಯಾರಿ ಎಲ್ಲ ಮತ್ತು ನನ್ನ ಬಟ್ಟೆ ಮಡ್ಸಿಟ್ಟಿರೋದೆಲ್ಲ ಮಡ್ಚಿಟ್ಟು ಈಗ ಮೇಲಿಂದೆಲ್ಲ ಗುಡಿಸ್ಕೊಂಡು ಬಂದೆ. ಸೊ ಇವಾಗ ಫುಲ್ ಮಾಪ್ ಮಾಡ್ಕೊಂಡು ಬರ್ತಾಯಿದ್ದೀನಿ, ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು. ಇದು ಆಲ್ಮೋಸ್ಟ್ ನಾನು ಮಾರ್ನಿಂಗ್ ಬಂದಿದ್ದು. ಸೊ ಈ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಈವ್ನಿಂಗ್ ಆಯ್ತು ಅಂತಲೇ ಹೇಳ್ಬೋದು ಅವತ್ತು. ಅಷ್ಟು ಕೆಲಸ ಆಗುತ್ತೆ. ಬಟ್ಟೆದಿಲ್ಲ ಅಂತೇಳಿದ್ರೆ ಒನ್ ಅವರ್ ಇನ್ನೂ ಬೇಗ ಆಗ್ತಿತ್ತು. ಸೊ ಬಟ್ಟೆನೂ ಎಲ್ಲ ಫುಲ್ಲು ಇತ್ತಲ್ಲ, ವಾಶ್ ಮಾಡಿದ್ದೆಲ್ಲ ಅವತ್ತೇ ಮಡ್ಚಿಟ್ಟು, ಹಾಗೆ ಸ್ಯಾರಿ ಬೇರೆ ತಗೊಂಡು ಕೂತ್ಕೊಬಿಟ್ಟಿದ್ನಲ್ಲ ಎಲ್ಲ ಆರ್ಗನೈಸ್ ಮಾಡೋದಕ್ಕೆ ಅಂತ ಅದೊಂದು ಸ್ವಲ್ಪ ಟೈಮ್ ಆಯಿತು ಅಂತ ಹೇಳ್ಬೋದು. ಸೊ ಇವಾಗೆಲ್ಲ ಫುಲ್ ಕೆಳಗಡೆ ಎಲ್ಲ ಕೆಳಗಡೆ ತನಕ ಮಾಪ್ ಮಾಡ್ಕೊಂಡು ಹೋಗಿ ಇನ್ನು ಶಾಪಿಂಗ್ ಬೇರೆ ಹೋಗಬೇಕು, ನಾನು ಜುಂಬಾ ಕ್ಲಾಸಿಗೆ ಬೇರೆ ಹೋಗಬೇಕು. ಓ ಮೈ ಗಾಡ್, ತುಂಬ ಕೆಲಸ ಇದೆ ಇವತ್ತು. ಸೊ ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಸೊ ಇದಕ್ಕೂ ಮುಂಚೆ ಹಾಗೆಯೇ ನನ್ನ ಮಗ ನಾ ಸ್ಕೂಲಿಂದ ಕರ್ಕೊಂಡು ಬಂದಿದ್ದೆ, ಅವನು ಪ್ರೈಸ್ ಬಂದಿತ್ತು ಇವತ್ತು. ಸೊ ಅದರದ್ದು ಕೂಡ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಸಡನ್ನಾಗಿ ಹಾಗೆ ಅಮ್ಮನ ಮನೇಲಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಸೊ ವಿಡಿಯೋನ ಹಾಗೆ ನೋಡ್ತಾ ಇರಿ.
ಎಲ್ಲ ಕೊಡಿಲಿ, ಏನೇನಿಕಪ್ಪ ಕೊಟ್ಟಿರೋದು ಸರ್ಟಿಫಿಕೇಟ್. ಓ, ಎರಡು ಪ್ರೈಸ್ ತಂದಾನೆ ನನ್ನ ಮಗ, ಹೆಂಗೆ ಮಾರ್ಜಿ ಜಿ ಫಸ್ಟು. ಹಾಂ, ಮೆಡಲ್ ಕೊಟ್ಟಾರೆ ಕಣಮ್ಮ. ಎರಡರಲ್ಲೂ ಫಸ್ಟ್ ಪ್ರೈಸು ನನ್ನ ಮಗಂಗೆ. ಹಾಕವ ಕತ್ಕಕ್ಕವ ಮತ್ತೆ ಅಲ್ವಾ ಕುತ್ಕ. ಹಾಂ, ಏನವ ಅಭಿಮಾವ ಇಲ್ವೇನೋ? ಇಲ್ವಾ? ಅಲ್ಲೇ ಐತೆ ಕಣವ. ಹಾಂ ಖುಷಿ ನಿನಗೆ ಇಬ್ರಿಗೂ ಇಬ್ ಎರಡರಲ್ಲೂ ಸೆಕೆಂಡಾ? ಸರಿಯಾಗಿದ್ದೀರಿ ಇಬ್ರು. ಮತ್ತೆ
ಒಬ್ರು ಫಸ್ಟ್, ಒಬ್ರು ಸೆಕೆಂಡ್.
ಜೊತೆಲೇ ಇರ್ಬೇಕು ನೀವು, ಬಿಟ್ಟೋಗ್ಬಾರ್ದು ಅಲ್ವವ? ಮೆಡಲ್ ತೋರ್ಸವ,
ಅಯ್ಯೋ, ನಿಮ್ಮ ಅಬ್ಬಿಗೆ ಅವತ್ತಿಂದಲೇ ಹೇಳ್ತಿದ್ದೆ ಕಣಮ್ಮ ಅವನಿಗೆ.
ಕೊಡವ ಅದು. ಅಲ್ಲಿ ಮನೇಲಿಂದ ಅಭಿಮಾಮಂಗುವೆ ನಮ್ಮ ಅಪ್ಪಂಗೂ ತೋರಿಸ್ತೀನಿ ಅಂತ ತಗೋ.
ನನಗೆ ಪ್ರೈಸ್.
ನೋಡ್ತಾ ಇರ್ಬೋದು, ರೂಮೆಲ್ಲ ಫುಲ್ಲು ಕ್ಲೀನ್ ಆಯಿತು. ಸೊ ರೂಮ್ ಅಂತೆಲ್ಲ ಹೊರಗಡೆನೂ ಕೂಡ ಎಲ್ಲ ಕ್ಲೀನ್ ಮಾಡಿದಾಯಿತು. ಸೊ ನನ್ನ ಸ್ಯಾರಿನ ಎಲ್ಲಿ ಶಿಫ್ಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನೋಡ್ತಾ ಇರ್ಬೋದು ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ, ಯಾಕಂದರೆ ವಾಟರ್ಫಾಲ್ ಎಲ್ಲ ಸ್ಪೇಸ್ ಇಲ್ಲ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸಿಕ್ಸ್ ಫೈವ್ ಆಗ್ತಾ ಬಂತು. ಸೊ ಇವಾಗ ನೋಡ್ತಾ ಇರ್ಬೋದು ನನ್ನ ಔಟ್ಫಿಟ್ ನೋಡಿದ್ರೆ ಗೊತ್ತಾಗಿರುತ್ತೆ. ಹೌದು, ಇವಾಗ ಜುಂಬಾ ಕ್ಲಾಸ್ಗೆ ಹೋಗೋಣ ಅಂತ ಕೆಲಸ ಎಲ್ಲ ಮುಗಿಸಿ ಈಗ ಫ್ರೆಶ್ ಅಪ್ ಆಗಿ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಜುಂಬಾ ಕ್ಲಾಸ್ ಮುಗಿಸ್ಕೊಂಡು ಹಾಗೆ ಗ್ರೋಸರಿ ಶಾಪಿಂಗ್ ಅಂತ ಹೇಳಿದ್ನಲ್ಲ, ಸೊ ಇವಾಗ ಹೊರಡಬೇಕು. ಪಾಪ ಬೆಳಗ್ಗೆ ನನ್ನ ಹಸ್ಬೆಂಡ್ ಕೂಡ ಫ್ರೀ ಇರಲಿಲ್ಲ, ಅವ್ರಿಗೂ ತುಂಬ ಕೆಲಸ ಆಯಿತು. ಸೊ ನನಗೂ ತುಂಬ ಕೆಲಸ ಆಯಿತು, ಹೋಗೋದಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಈ ವರ್ಕೌಟ್ ಮುಗಿಸ್ಕೊಂಡೆ ಹೋಗೋಣ ಅಂತ ಹೇಳಿದ್ದೀನಿ, ಓಕೆ ಅಂತ ಹೇಳಿದ್ದಾರೆ. ಸೊ ಹಂಗೆ ಬಂದು ನನ್ನ ಪಿಕಪ್ ಮಾಡ್ಕೊಂಡು ಬರ್ತಾರೆ. ಸೊ ಫ್ರೆಂಡ್ಸ್, ಇವಾಗ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ನೋಡ್ತಾ ಇರ್ಬೋದು, ನಾನು ಇದೇ ಅವತಾರದಲ್ಲಿ ಇದ್ದೀನಿ ನನ್ನ ಹಸ್ಬೆಂಡ್ ಜೊತೆ. I mean ನೋಡಿ ವರ್ಕೌಟ್ ಮಾಡಿರೋದು ಯಾವ ರೇಂಜಿಗೆ ಮಾಡಿದ್ದೀನಿ ಅಂತ ಅಲ್ವಾ ಚಿನ್ನು? ನೋಡ್ತೀನಿ ಎಷ್ಟು ಸೆಟ್ ಆಗಿದ್ದೀನಿ ನಾನು ಟಿ ಶರ್ಟ್ ಎಲ್ಲ.
ಹಾಂ, ನೋಡಿದೆ ನೋಡಿದೆ.
ಸೊ ಫ್ರೆಂಡ್ಸ್, ಇವಾಗ ಗ್ರೋಸರಿ ಶಾಪಿಂಗ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ತಗೊಂಡು ಬರಬೇಕು. ಟೈಮ್ ಬಂದು ಸೆವೆನ್ ಫೋರ್ಟಿ ತ್ರೀ ಆಗಿದೆ. ಎಷ್ಟೊತ್ತು ಮನೆಗೆ ಬರ್ತೀವಿ ಹೇಳ್ತೀನಿ ನಾನು ನಿಮಗೆ. ಹಾಗೆಯೇ ನನ್ನ ಫೋನಲ್ಲಿ ನಾನು ವೀಡಿಯೋ ಮಾಡ್ತಾ ಇಲ್ಲ. ಸೊ ನನ್ನ ಹಸ್ಬೆಂಡ್ ಫೋನ್ ಇದು, ಯಾಕಂದರೆ ನನ್ನರಲ್ಲಿ ಸ್ಟೋರೇಜ್ ಫುಲ್ ಅಂತ ಬರ್ತಿದೆ. ಸೊ ಎಷ್ಟು ಡಿಲೀಟ್ ಮಾಡಿದ್ದೀನಿ ಅಂದರೆ ತುಂಬ ಡಿಲೀಟ್ ಮಾಡಿದ್ದೀನಿ, ಬಟ್ ಏನು ಅಂತ ಗೊತ್ತಾಗ್ತಿಲ್ಲ. ಸೊ ಮನೆಗೆ ಹೋಗಿ ಸ್ವಲ್ಪ ಸೆಟ್ಟಿಂಗ್ ಎಲ್ಲ ಚೇಂಜ್ ಮಾಡಬೇಕು. ನಾನು ಜಸ್ಟ್ ಆ ಫೋನ್ ಆನ್ ಮಾಡಿ ಇಟ್ಕೊಂಡಿರೋದಕ್ಕೆ ಎಷ್ಟು ಯಾವ ರೀತಿ ಕಾಣ್ತಿದೆ, ನನ್ನ ಫೋನ್ ಮಾಡಿದ್ರೆ ಸಖತ್ ಕ್ಲಾರಿಟಿ ಬರ್ತಿತ್ತು. It's okay, ಏನು ಮಾಡೋದಕ್ಕಾಗಲ್ಲ. ಸೊ ಹಾಗೆಯೇ ಬನ್ನಿ ಇವಾಗ ಹೊರಡೋಣ ಅಲ್ವಾ ಚಿನ್ನು?
ಹಾಂ,
ಏನು ತೊಳಕೋಗ್ತಿದ್ವಿ ಚಿನ್ನು?
ಹೇಳ್ದಿಲ್ಲ ನೀನೇ ಆಲೆ.
ನಾನೇ ಹೇಳ್ಬಿಟ್ನಾ? ಸರಿ ಬನ್ನಿ, ಏನು ತೊಗೋತೀವಿ, ಎಷ್ಟೊತ್ತಾಗುತ್ತೆ, ಏನು ಎತ್ತ ಅಂತೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್ ಬಂದ್ವಿ. ಸೊ ನೈಟ್ ಟೈಮು ಈ ರೀತಿ ನಮ್ಮ ಮೈಸೂರಲ್ಲಿ ಓಡಾಡೋದಂದ್ರೆ ಏನೋ ಒಂಥರ ಚಂದ ಅಲ್ವಾ ಚಿನ್ನ? ಕೂಲಾಗಿದೆ. ಈಗ ನಾನು ವರ್ಕೌಟ್ ಮುಗಿಸ್ಕೊಂಡು ಬಂದಿರೋದಕ್ಕೆ ಅದಕ್ಕೂ ನನಗಂತೂ ಫುಲ್ ಫುಲ್ ಕೂಲ್ ಅನ್ನಿಸ್ತಾ ಇದೆ.
ಏನು ಇವತ್ತು ರಸ್ತೆ ಅನ್ನಿಸ್ತಾ ಇಲ್ಲ?
ಹೌದು, ರಶ್ ಇಲ್ಲ ಇವತ್ತು. I mean bikes ಮತ್ತು ಕಾರೆಲ್ಲ ತುಂಬ ನಿಂತಿದೆ ಪಾರ್ಕಿಂಗಲ್ಲಿ, ಬಟ್ ಅಷ್ಟೊಂದು ಓಡಾಡ್ತಾ ಇಲ್ಲ ಅಂತ ಹೇಳ್ಬೋದು ಅಲ್ವಾ, ನಾವು ಬರ್ತಾ ಇದೀವಿ ಅಂತ. ಸೊ ಬನ್ನಿ ಇವಾಗ ಮಾರ್ಕೆಟ್ ಒಳಗಡೆ ಹೋಗೋಣ ಡೈರೆಕ್ಟ್. ಸೊ ಈಗ ಅವರು ತರಕಾರಿ ತೊಗೋಬೇಕಿತ್ತು, ತರಕಾರಿ ಬೇಡ, ಬೆಳಿಗ್ಗೆ ಮಾರ್ನಿಂಗ್ ಬರೋಣ ಅಂತ ಹೇಳ್ತಾ ಇದ್ದಾರೆ, ಫ್ರೆಶ್ ಆಗಿ ಸಿಗುತ್ತೆ ಗನ್ ಹೌಸ್ಗೆ ಹೋದ್ರೆ ಅಂತ. ಇವಾಗ ಜಸ್ಟ್ ಮನೆಗೆ ಏನೇನು ಬೇಕು ಐಟಮ್ಸು, ಕುಕ್ಕಿಂಗ್ಗೆ ಗ್ರೋಸರಿ ಯಾವ ರೀತಿ ಅದು ತೊಗೋತೀವಿ. ಬನ್ನಿ ಎಲ್ಲಿ ತಗೋ ಆ್ಯಸ್ ಯೂಶುವಲ್ ನಾವು ರೆಗ್ಯುಲರ್ ಆಗಿ ಎಲ್ಲಿ ತೊಗೋತೀವಿ ಅಲ್ಲೇ, ಬಟ್ ಇವತ್ತು ಮಾರ್ಕೆಟ್ ಒಳಗಡೆನೆ ಹೋಗ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ಪೂಜೆ ಐಟಮ್ಸು ಹೂವು ಎಲ್ಲ ತೊಗೋಬೇಕು, ಒಂದೇ ಕಡೆ ಮುಗಿದ್ಬಿಡ್ಲಿ ಅಂತ, ಯಾರು ಪದೇ ಪದೇ ಓಡಾಡ್ತಾರೆ ಅಂತ. ಹೆಂಚಿನ ಟ್ರೋಫಿ ಅಲ್ವಾ?
ಹ್ಞೂ,
ಏನಾದರೂ ಇನ್ನೇನಾದರೂ ಹೇಳು ಚಿನ್ನು, ವಾಕಿಂಗ್ ಕ್ಲೀನ್ ನೋಡ್ತಾ ಕೊಡು ಚಿನ್ನು.
ನಡೆ, ನಾನೇ ಇಲ್ವಾ ಇಲ್ಲಿ ನಿಂದೇ ಇತ್ತು.
ನಾನು
ನಾನೇ ಇಲ್ವಾ ಅಂದೆ.
ಹಾಂ ಅದಕ್ಕೆ ಅಂತ ಇವತ್ತು ಬೆಳಗ್ಗೆಯಿಂದ ಮಾಡಿಕೊಟ್ಟಿದ್ದು. ಯಾರು ಮಾಡಿದ್ದು ಇವತ್ತು ಕೆಲಸ ಎಲ್ಲ?
ನಾನೇ.
ವಿಡಿಯೋ ಮಾಡಿದ್ದೀನಿ. ಸೊ ಬನ್ನಿ ಹೀಗೆ ಮಾತಾಡ್ತಾ ಇರೋ ಮೇಲೆ ಯಾರೋ ಫೋನ್ ಕಿತ್ಕೊಂಡು ಹೊಂಟೋಗ್ಬಿಟ್ಟಾರ.
ನನ್ನ ಕೈಲಿ ಓಡೋಕೈಕಿಲ್ಲ ಮೇಲೆ.
ಇದೊಂದು ಡೈಲಾಗ್ ಹೇಳ್ತಾರೆ, ಫೋನ್ ಹುಷಾರು ನನ್ನ ಕೈಲಿ ಓಡೋಕ್ಕಾಗಲ್ಲ ಅಂತ.
ಹ್ಞೂ,
ಗೊತ್ತಿರೋ ನೋಡ್ತಾ ಇದ್ರೆ ತುಂಬಾ ನಗಾಡ್ತಾರೆ. ಸರಿ ಬನ್ನಿ,
ಇದಾದ್ರೆ ಅರ್ಧ ಐವತ್ತು.
ಇದೇ ಕೊಡಿ ಕಾಲು ಕೆ ಜಿ.
ಚಾರ್ ಸौ ರೂಪಾಯಿ ಕೆ ಜಿ.
ಮೂವತ್ತರದ್ದೊಂದು ಕೊಡಿ, ಆಮೇಲೆ ಅದನ್ನ ಬಳೆ ಬಿಚ್ಚ ಅಂತಾರಲ್ಲ ಅದು ಅದೊಂದು ಕೊಡಿ.
ವಿಡಿಯೋ ಆನ್ ಮಾಡಿದ್ಯಾ?
ಹಾಂ
ಚಿನ್ನ ಬೆಳ್ಳಿ.
ಇಲ್ಲ ಇಲ್ಲ ಸಾಕು, ಇಷ್ಟೇ ಕೊಡಿ. ಹ್ಞೂ ತುಪ್ಪದ ಬತ್ತಿ ಕೊಡಿ.
ಏನು ಚಿನ್ನ?
ಗೆಜ್ಜೆ ವಸ್ತ್ರ ದೊಡ್ಡದು ಹೇಳಿದೆ, ದೊಡ್ಡದು ದೊಡ್ಡದು ಕೊಡು.
ಹ್ಞೂ, ಗೆಜ್ಜೆ ಆಯಿತು. ಹಾಂ ಹ್ಞೂ, ದೊಡ್ಡದಾಗ ಕೊಟ್ರಾ? ಹ್ಞೂ, ದೊಡ್ಡದು. ಇನ್ನೊಂದು ತಗೊಳ್ಳ? ಇನ್ನೊಂದು ಕೊಡಿ.
ಏನು ಸಾಕಾಗಲ್ಲ.
ಹ್ಞೂ ಆಯಿತು, ಇನ್ನೊಂದು ಕೊಡಿ.
ನೀನೇ ನೋಡಿದ್ಮೇಲೆ ನೀನು ಹೇಳ್ತೀವಿ.
ನಾನು ಇಷ್ಟು ವರ್ಷದಿಂದ ಸುಮಾರಾಗಿ ತಿಳ್ಕೊಂಡಿದ್ದೀನಿ.
ನೀನು ನೋಡಿದಿಲ್ಲ, ನೋಡಿದ್ರೆ ನೀನೇ ನೋಡಿದ್ರೆ ನಿಂಗೆ
ಏ ನೀನೇ ಇವತ್ತು ಹೋಗಿ ಕೆತ್ಬಿಟ್ಟು ಬಂದ್ಬಿಟ್ಟಿದ್ದೀನೋ.
ನೀನು ನೋಡು, ಕೆತ್ಬಿಟ್ಟು ಬಂದಿರೋದಕ್ಕೆ ಹೇಳ್ತಾ ಇರೋದು. ದೀಪ.
ದೀಪ ಮನೇಲೈತೆ. ಬತ್ತಿ ಬೇರೆ ಬಿಡಿ, ಸಾಕು, ಬೇಡ ಬಿಡಿ, ಸಾಕಿದೆ. ಎಷ್ಟು? ಹಂಡ್ರೆಡಾ?
ಹ್ಞೂ ಹ್ಞೂ
ವಿಡಿಯೋ ಆನ್ ಆಗಿತ್ತಾ? ನಾಲ್ಕು ರೋಟಿ ಮತ್ತು ಒಂದು ಪನ್ನೀರು ಗ್ರೇವಿನಾ, ಪಾಲಕ್ ಪನ್ನೀರೆಲ್ಲ.
ಹ್ಞೂ ಯಾವ್ದು ನಿನಗೆ ಯಾವ್ದು ಬೇಕು ಅದು ಹೇಳು.
ಆನ್ ಮಾಡಿದ್ದೀರಾ ಕ್ಯಾಮ್ರಾನ?
ಹ್ಞೂ ಕಣೇ.
ಸೊ ಫ್ರೆಂಡ್ಸ್, ಇವಾಗ ಹೋಟೆಲಿಗೆ ಬಂದ್ವಿ. ಇವಾಗ ಆರ್ಡರ್ ಮಾಡ್ತಾ ಇದ್ದೀವಿ. ಟೈಮ್ ಎಷ್ಟು ಚಿನ್ನು? Eight fifty three. ಹೆಂಗೆ ಬರ್ತಿದೆ ನನ್ನ ಹಸ್ಬೆಂಡ್ ಫೋನಲ್ಲಿ ಕ್ಯಾಮ್ರಾ ಗೊತ್ತಿಲ್ಲ, ಅಂದರೆ ಫುಲ್ ಸ್ಟೋರೇಜ್ ಆಗ್ಬಿಟ್ಟಿದೆ. ಸೊ ಏನೋ ಒಂದು ಮಾಡ್ಬೇಕು ಇವಾಗ ಮನೆಗೆ ಹೋಗಿ. ಇನ್ನೂ ಯಾವುದು ವೀಡಿಯೋ ಎಡಿಟ್ ಮಾಡಿಲ್ಲ, ಒಂದು ಎಡಿಟ್ ಮಾಡಿದ್ದೀನಿ, ಡೌನ್ಲೋಡ್ ಆಗ್ತಾಯಿಲ್ಲ. ಸೊ ನೋಡೋಣ, ಈಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟ್ರಲ್ಲಿ ನೈನ್ ತರ್ಟಿ ಆಗುತ್ತೆ ಅಲ್ವಾ ಚಿನ್ನು?
ಹ್ಞೂ
ಮತ್ತು ಮತ್ತೆ ಮಾರ್ನಿಂಗ್ ಹೋಗ್ಬೇಕು ಅಂತ ಇದ್ದಾರೆ, ನಾನು ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಬನ್ನಿ, ಈ ವ್ಲಾಗ್ನ ಹೀಗೆ ನೋಡೋಣ, ಮನೆಗೆ ಹೋಗೋ ತನಕ ಅದೇ ಕಂಟಿನ್ಯೂ ಮಾಡ್ತೀನಿ. ಏನು ತಿಂತಿದ್ಯಪ್ಪ?
ನನ್ನ ಯಾಕೆ ಮಾಡ್ಕೊತಿದೀಯ?
ಡಯಟು ಡಯಟು ಅಂದ್ಬಿಟ್ಟು ವಾರದಲ್ಲಿ ನಾಲ್ಕು ದಿನ ರಜೆ ತಗೋತಿಲ್ಲ, ಅದಕ್ಕೆ.
ಹಾಂ, ವಾರದಲ್ಲಿ ಒಂದೇ ದಿನ ರಜೆ ತಗೊಂಡಿರೋದು.
ಇದು ಈ ಡಯಟ್, ಇದು ಈ ರಜಾ.
ಯಾವುದೋ ಅದು ಅಪರೂಪಕ್ಕೆ ಜಾಸ್ತಿ ಕೆಲಸ ಮಾಡಿರೋದಕ್ಕೆ ತಿನ್ಬೋದು, ಏನಿಲ್ಲ.
ಆಹಾ.
ಹದಿನೈದು ದಿನ ಆಗಿತ್ತು ತಿಂದು, ಇವಾಗ ತಿಂದ್ರೆ ಏನಿಲ್ಲ.
ಹ್ಞೂ ಫ್ರೆಂಡ್ಸ್, ನಾನೇನಿಲ್ಲ, ಸುಮ್ಮನೆ ಹಂಗೆ ಒಂದೆರಡು ಪೀಸ್ ಹಿಂಗೆ ಸುಮ್ಮನೆ ಎತ್ಕೊಂಡು ಹಿಂಗೆ ತಿಂತೀನಿ ಅಷ್ಟೆ, ಜಾಸ್ತಿ ಏನು ತಿನ್ನಲ್ಲ. ಸ್ಟಾರ್ಟರ್ಸ್ ಬೇಕು ಅಂದ್ಬಿಟ್ಟು ತಗೊಂಡ್ರು, ಚೆನ್ನಾಗೈತೇನಿಲ್ಲ. ನಾನು ಬೇಬಿ ಕಾರ್ನ್ ತೊಳೆದ ಅಂದೆ.
ಇವಾಗ ಆಟ ಆಡೋನೆ.
ಯಾಕೆ ಚಿನ್ನು, ಯಾಕೆ ಚಿನ್ನು ಬೈತಿದ್ಯಾ?
ಹ್ಞೂ ಚೆನ್ನಾಗಿ ಆಡ್ತೀನಿ.
ಏನಕ್ಕೆ?
ತಾನು ತಿಂತವನು.
ನಾನು ತಿಂತಿದ್ದೀನಾ? ಚೆನ್ನಾಗೈತೆ ಚಿನ್ನು. ನಾವು ಯಾವ ಹೋಟೆಲ್ಗೆ ಬಂದಿರೋದು ಅಂತಲೇ ಹೇಳಿಲ್ಲ.
ಇನ್ಯಾವ್ದು ಮಾಮೂಲಿ ಆ್ಯಸ್ ಯೂಸ್ವಲ್ ಆಶೀರ್ವಾದ.
ಆಶೀರ್ವಾದ್ ಗ್ರ್ಯಾಂಡ್. ಯಾವ ಕಡೆ ಇರೋದಿದು? ಬಸ್ ಸ್ಟ್ಯಾಂಡ್ ಹತ್ರ ಅಲ್ವಾ?
ಹ್ಞೂ ನೀನು ಹತ್ಕರ್ದ ವೀಡಿಯೋ ಆಫ್ ಮಾಡಿದ್ಮೇಲೆ ಕಣ್ಣೇನು.
ನೋಡು, ನೀನು ಬೇಕು ಬೇಕು ಅಂತಲ್ವ ನಾನು ತಿನ್ನ ತಿನ್ನಲ್ಲ, ನನ್ನ ಹಸ್ಬೆಂಡ್ ತಿಂತಾ ಇದ್ದಾರೆ ಅಂತ ಸುಳ್ಳು ಹೇಳ್ತೀನಿ ಅಂತ. ಎಂತ ಗಂಡ, ಎಂತ ಗಂಡ.
ಫ್ರೆಂಡ್ಸ್, ಇವಾಗ ಡಿನ್ನರ್ ಎಲ್ಲ ಮುಗೀತು, ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಚೆನ್ನಾಗಿತ್ತ ಚಿನ್ನ ಊಟ ಎಲ್ಲ? ಸೊ ಫ್ರೆಂಡ್ಸ್, ಹಾಗೇನೆ ಇವತ್ತಿನ ಬ್ಲಾಗ್ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ನನ್ನ ಮಗನಿಗೆ ಪ್ರೈಸ್ ಬಂದಿರೋ ವಿಷಯನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೌದು, ಎರಡರಲ್ಲೂ ಕೂಡ ಫಸ್ಟ್ ಪ್ರೈಸೇ ಬಂದಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಒಂದ್ರಲ್ಲಿ ಯಾವ್ದ್ರಲ್ಲೂ ಬಂದಿರ್ಬೇಕಂತ ಅನ್ಕೊಂಡೆ, ಯಾಕಂದ್ರೆ ಕೈ ಮೇಲೆ ಒನ್ ಅಂತ ಬರ್ದಿದ್ರಂತೆ. ಸೊ ಅದರಿಂದ ಅನ್ಕೊಂಡಿದ್ವಿ, ಬಟ್ ಎರಡರಲ್ಲೂ ಅಂತ ಗೊತ್ತಿರ್ಲಿಲ್ಲ. ಸೊ
ತುಂಬ ಖುಷಿ ಆಯಿತು. ಬಟ್ ಅವ್ರ ಪಪ್ಪನಂತೂ ಹಿಡಿಯೋಕೆ ಆಗ್ತಾ ಇಲ್ಲ. ಅಯ್ಯೋ ದೇವ್ರೆ, ಫಸ್ಟೇ ಮಗನ ಬಿಟ್ಕೊಡಲ್ಲ, ಮಗ ತಪ್ಪು ಮಾಡಿದ್ರು ಕೂಡ. ಸೊ ಪ್ರೈಸ್ ಬಂದಿರೋದ್ರಿಂದ ಫೋಟೋನ ಮ್ಯಾಮ್ ಈಗ ಗ್ರೂಪ್ಗೆ ಹಾಕಿ, I mean ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತಾರಲ್ಲ ಗ್ರೂಪಲ್ಲಿ. ಸೊ ಝೂಮ್ ಮಾಡ್ತಾರೆ, ಆಫ್ ಮಾಡ್ತಾರೆ, ಝೂಮ್ ಮಾಡ್ತಾರೆ, ಆಫ್ ಮಾಡ್ತಾರೆ. ಏನು ಅನಿಸ್ತೈತೆ ಚಿನ್ನ?
ಏನಂತದ, ಎಲ್ಲರಿಗೂ ಖುಷಿ ಆದಂಗೆ ನನಗೂ ಖುಷಿ ಐತೆ.
ಅಷ್ಟೇನಾ?
ಹಾಂ.
ಸೊ ಖುಷಿ ಆಯಿತು. ಸೊ ಇದೇ ಫಸ್ಟ್ ಪ್ರೈಸ್ ಅಂತ ಹೇಳ್ಬೋದು.
ಫೋನ್ ಬರ್ತದೆ ನೋಡಿ ಯಾರು.
ಎರಡು ಪ್ರೈಸ್ ಬಂದಿರೋದು, ಅದು ಎರಡು ಕೂಡ ಫಸ್ಟ್ ಪ್ರೈಸ್ ಅಲ್ವಾ, ಏನೋ ಒಂಥರ ಮೆಮೊರೇಬಲ್ ಆಗಿರುತ್ತೆ. ಸೊ ಖುಷಿ ಆಗ್ತಿದೆ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟನೇ. ಮಾರ್ನಿಂಗಿಂದ ನೈಟ್ ತನಕ ಈ ರೀತಿ ಇತ್ತು ನನ್ನ ಇವತ್ತಿನ ರೋಟೀನ್. ಸೊ ನಿಮಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಸೊ ಪ್ಲೀಸ್ ಇಷ್ಟ ಆದರೆ ಇನ್ನೂ ಯಾರಾದರೂ ನನ್ನ ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So ignore my full outfit costume. So ನಾಳೆ ಬೆಳಿಗ್ಗೆ ಮತ್ತೆ ಬರಬೇಕಂತೆ. ನನ್ನ ಕೈಲಿ ಆಗ್ತಾಯಿಲ್ಲ, ವರ್ಕೌಟ್ ಮುಗಿಸ್ಕೊಂಡು ಫ್ರೀನೇ ಇಲ್ಲ, ತುಂಬ ಕಾಲು ಪೇಯ್ನ್ ಬರ್ತಿದೆ. ಸಿಗೋಣ ಮನೆಗೆ. Bye bye, take care, bye bye.
Bye.